ಸೌಕರ ಕುಂತ ಸೌಕರ ಹೆಣ್ತೆ ಬಹಳ ಚಲೋ ಇದ್ಲಿ ಹೆಣ್ಮಗಳು ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು ತನ್ನ ಗಂಡ ನಿಂತಲಿದ ಸೌಕರ್ ಅವನಿಗೆ ಹೋಳಿಗೆ ನೀಡ್ಯಾಳ ತುಪ್ಪ ಮರ್ತಾಳ ತುಪ್ಪ ನೀಡಿಲ್ಲ ಇವ್ ಅಂದ ಈ ಇನ್ನೊಂದು ಹೋಳಿಗೆ ಹಾಕಲಿ ಅಂದ ಶ್ಯಾಂಡಿಗೆ ನೀಡಿಲ್ರ ಅಂದ ಬಂದರು ಹಿಂಗ್ಯಾಕೆ ಮಾಡ್ತಿದ್ದೆ ಹುಚ್ಚ ಸೌಕಾರ ಅನ್ನಾರವ್ರು ಹಾಂ ಹಾಗೆ ಹೆಣ್ಮಕ್ಳು ತಡ್ಕೊಳಷ್ಟೋ ತಡ್ಕೊಂಡ್ಳು ಏನು ರೀ ಹೋಳಿಗೆ ಬಲ್ಲರೇ ಮಾಡಿದೆ ಆಕೆ ಅಂದ್ಲು ಹಂಗೆ ಮಾಡಿದೇನು ಬಾಯಿ ಬಿಟ್ಟು ಏನು ಬೇಕು ಬೊಗಳ ಅಂದ್ಲು ಇವತ್ತು ಅಪ್ಪಾ ಅಂದ ಏನನ್ನಪ್ಪಾ ತಗೋ ತಗೊಂಡು ಮಾಡೋದೇನೈತಿ ಉಕ್ಕ ಏನು ತೊಗೊಂಡು ಮಾಡೋದೇನ ಹಾಂ ಭ್ರಮೆಯನ್ನ ಭ್ರಮೆಯನ್ನ ಬಿಡಬೇಕು ಹಂಗೆ ಶರೀಪ ಬೆಳೆದ ಬೆಳೆಯುತ್ತ ಬೆಳೆಯುತ್ತ ಇರುವಂತ ಸಂದರ್ಭದೊಳಗ ಬಲು ಚೂಟಿಯಾಗಿದ್ದ ಶರೀಪ ಪಾರಿ ಒಳನ ಹಾರಿಸುವಬಹುದು ಗಾಳಿ ಆಡುವುದು ಗೋಲಿಗೊಂಡ ಆಡುವುದು ಚಿಣಿಪಣಿ ಆಟ ಆಡುವುದು ಬಟ್ಟೆಗಳನ್ನು ಗಂಟು ಮಡಿ ಲಗೋರಿಯನ್ನು ಆಡುವುದು ಹುಡುಗರ ಆಟಗಳು ಅಥವಾ ಬಾಲಸ್ತಾವತ್ ಕ್ರೀಡಾಸಕ್ತ ಅಂತರ ಶಂಕರಾಚಾರ್ಯರು ಬಾಲ್ಯದಲ್ಲಿ ಮಕ್ಕಳು ಆಡಿದರೆ ಬಹಳ ಚಂದ ಮಕ್ಕಳು ಆಡಬೇಕು ಮಕ್ಕಳನ್ನ ಮಕ್ಕಳು ಮಣ್ಣಾಗ ಆಡಿದರೆ ಬಹಳ ಚಲೋ ಈಗನೇನಿಲ್ಲ ಬಹಳ ಸೂಕ್ಷ್ಮವಾಗಿ ಬೆಳೆಸಿಬಿಟ್ಟಾರೆ ನಮ್ಮವನವರು ಏನು ಯಪ್ಪ ಆ ಅದಕ್ಕೂ ಕೋಚಿಂಗ್ ಕ್ಲಾಸ್ ಬಂದ್ಬಿಟ್ಟವ ಆಡಕ್ಕನ ಕೋಚಿಂಗ್ ಕ್ಲಾಸ್ ಮಗ ಓಡಿ ಬರುವಾಗ ತಾಯಿಗೆ ಓಡಿ ಬಂದು ಮಗ ಕೆಡ್ತದ ಮಮ್ಮಿ ನಮ್ಮ ಸ್ಕೂಲಲ್ಲಿ ಓಟದ ಸ್ಪರ್ಧೆ ಇಟ್ಟಾರ ನಾನು ಭಾಗವಹಿಸ್ತೀನಿ ಅಂತ ಮಗ ತಾಯಿಗೆ ಹೇಳಿದ ಆವಾಗ ತಾಯಿ ಅಂತಾಳೆ ಮೆಲ್ಲಗೆ ಓಡಪ್ಪ ಅಂದ್ಲ ಮೆಲ್ಲು ಹೊಡ್ಬೇಕಂತ ಮೆಲ್ಲಗ ಮೆಲ್ಲಗಡರ್ ಮುಡ್ತಾ ನನಗೆ ಗುರಿ ಅವ ಇನ್ನ ಫೋನ್ ಮಾಡಿ ಕೇಳ್ತಾರ ಸ್ವಿಮ್ಮಿಂಗ್ ಪೂಲ್ ಐತೇನ್ರಿ ಪುಸ್ತಕ ನೋಡಿ ಸಮೀಕುಲ ಈಜ್ ಆಡೋದು ಕಲಿಯುವಂಥ ಕಾಲ ಒಂದೈತಿ ಈಗ ಹಾ ಮಕ್ಕಳಿಗೆ ಅಷ್ಟು ಸೂಕ್ಷ್ಮಿ ಮಕ್ಕಳು ಮಣ್ಣೊಳಗೆ ಆಡಬೇಕು ಮಣ್ಣೊಳಗೆ ಬಿಡಬೇಕು ಮಕ್ಕಳು ಅಂದಾಗ ಕನ್ನಡದ ಮಕ್ಕಳು ಒಂದು ಕಿಮ್ಮತ್ತು ಬಾರೋ ಬಾರೋ ಮಳೆ ರಾಯ ನಮ್ಮ ತೋಟಕ್ಕೆ ಆಟಕ್ಕೆ ನೀರ್ಲಂತ ಹಾಡ್ತಿದ್ರಿಂದಕ್ಕೆ ಮಳಿ ಆ ಪರಮಾತ್ಮ ಏನಾದಲ್ಲಿ ವಿಶ್ವೇಶ್ವರ ಮಕ್ಕಳ ಮಾತನ್ನ ಬೇಗ ಕೇಳ್ತಾನೆ ಅದಕ್ಕೆ ಮಕ್ಕಳೇ ದೇವರು ನೀವೇನಾದ್ರೂ ಹೊಸ ವಾಹನವನ್ನು ಖರೀದಿ ಮಾಡೋಕೆ ಮಕ್ಕಳಿಗೆ ಕೇಳ್ತೀರಿ ಎಪ್ಪಾ ಗಾಡಿ ತಗೋಕಂತ ಮಾಡೀನಿ ಯಾವ ಬಣ್ಣ ತಗೋಲಿ ಕೇಳ್ತಿರ್ಲಿಲ್ಲ ಸಹಜವಾಗಿ ಯಾರೇ ಮಗು ಇರಲಿ ಯಾಕಂದ್ರೆ ಮಕ್ಕಳಂದ್ರೆ ದೇವರು ಅದಕ್ಕೆ ಬಾರೋ ಬಾರೋ ಮಳೆರಾಯ ಅಂದಾಗ ಆ ಮಕ್ಕಳ ಮಾತನ್ನು ಕೇಳಿಸ್ಕೊಂಡು ಪರಮಾತ್ಮ ಆನಂದ ಪರುಷನಾಗಿ ಮೇಘರಾಜನನ್ನು ಕಳಿಸಿ ಬಿಡ್ತಿದ್ದ ಮಳೆ ಬರ್ತಿತ್ತು ಕನ್ನಡ ಸ್ಯಾರಿ ಹೇಳ್ತಿದ್ರು ಅವಾಗೆಲ್ಲ ಬಾರೋ ಬಾರೋ ಮಳೆ ಈಗ ಹಂಗಲ್ಲ ರೇನ್ ರೇನ್ ಗೋ ಅವೆ ಅಂತ ಮಳಿ ಮಳಿ ಹೊರವಾಡ ಆ ಕಡೆ ಹೋಗ ಮತ್ತೆ ಯಾಕೆ ಬರ್ತೈತಿ ಮಳಿ ಬರ್ರಗಲ್ಲ ಅದಕ್ಕೆ ಜಾಸ್ತಿ ಆಕೈತಿ ನಾವು ಕಲಸೋದು ಐತ್ ನೋಡೆ ಆ ಮಕ್ಕಳಿಗೆ ಏನು ಹೇಳಿಕೊಡ್ತೀವಿ ಅದನ್ನೇ ಕಲಿತೇವ ಮಕ್ಕಳು ಅಮೃತಂ ಭಾಷಿತಂ ಆದೊಡೆ ಚಿಕ್ಕನ್ಯೋಳು ಅಕ್ಕರೆಯ ವಿದ್ಯೆಗಳ ಅರಿಪತಿರ್ದಡೆ ಕೊಂದಮ್ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ತಾಯಿ ಹೇಳಿದ್ರೆ ನಮ್ಗೆ ಅವಾಯಿಗಳು ಆಚಾರಕ್ಕೆ ಅರಸನಾಗಿ ನೀತಿಯಲ್ಲಿ ಪ್ರಭುವಾಗಿ ಮಾತಿನಲ್ಲಿ ಚೂಡಾಮಣಿಯಾಗಿ ಜಗತ್ತಿಗೆ ಜ್ಯೋತಿ ನೀನಾಗಂತೇಳಿ ಹರಷಿ ಹಾರೈಸಬೇಕು ನಮ್ಮ ತಾಯಿಯ ಬಳಗ ಹರಸಿ ಹಾರೈಸಬೇಕು ದ್ವೈತ ಪರಂಪರೆ ಅದ್ವೈತ ಪರಂಪರೆ ವಿಶಿಷ್ಟ ಅದ್ವೈತ ಪರಂಪರೆ ಶಕ್ತಿ ಮತ್ತು ವಿಶಿಷ್ಟ ಅದ್ವೈತ ಪರಂಪರೆ ಈ ನಾಲ್ಕು ಪರಂಪರೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅವತಾರ ಪುರುಷರು ಒಂದೊಂದು ಪರಂಪರೆಯಲ್ಲಿ ಒಬ್ಬೊಬ್ಬ ಮಹಾತ್ಮರು ಅವತಾರಿಸಿ ಬರ್ತಾರೆ ಲೋಕದಾಗ ಲೋಕದೊಳಗ ಮಹಾತ್ಮರಿ ಹಂಗೆ ಹುಟ್ಟುವಾಗಲೇ ಮಹಾತ್ಮರಾಗಿರುತ್ತಾರೆ ಹುಟ್ಟಿದ ಮೇಲೆ ಮಹಾತ್ಮರಾದವರು ಉಂಟು ಈ ಜಗತ್ತಿನೊಳಗ ಹಂಗೆ ಅನವರ್ತ ಗುರುವಿನ ಸೇವೆಯನ್ನು ಮಾಡಿದಾರಲ್ಲ ಆ ಪುಣ್ಯ ಮಗನಿಗೆ ತಟ್ಟಬೇಕು ಬೆಳೆದು ಬೆಳೆದು ಹುಡುಗ ಎಲ್ಲರೊಡೆಯ ಆಡಲಾರಂಭಿಸ್ತದ ಆಡುವ ಮಾತು ಮುತ್ತಾಗಿದ್ದು ಎಲ್ಲರೂ ನೋಡಬೇಕು ಶರೀಫನ ಯಾವಾಗ ಎತ್ತಿಕೊಂತೀವಿ ಯಾವಾಗ ಕೆನ್ನೆಗೆ ಮುತ್ತು ಕೊಡ್ತೀವಿ ಅನ್ನುವಂಥ ಭಾವ ಬರ್ತಿತ್ತು ನೋಡುಗರ ಕಣ್ಣಿಗೆ ಅಷ್ಟೊಂದು ಮುಗ್ಧನಾಗಿದ್ದ ಶರೀಫ ಅಷ್ಟೇ ಚೂಟಿಯಾಗಿದ್ದ ಶರೀಪ ಆಟ ಆಡುತ್ತಾ ಆಡುತ್ತಿರುವಾಗ ಶರೀಫನ ಬಾಲ್ಯದ ಗೆಳೆಯರು ನಿಂಗಪ್ಪ ಬಸಪ್ಪ ಬಸನಗೌಡ ಸಾಬ್ ಗೋವಿಂದಪ್ಪ ಸಿದ್ದಪ್ಪನ ತಕ್ಕಂತ ಒಂದು ಎಂಟೈತ್ತು ಹುಡುಗರ ಜೊತೆ ಆಟ ಆಡ್ತಿದ್ದ ಶರೀಪ ಶಿವಯೋಗಿ ವಾ ಬಾಲ್ಯದ ಗೆಳೆಯರೊಡನೆ ಆಟ ಆಡುತ್ತಿರುವಾಗ ಒಂದು ದಿವಸ ನಿಂಗಪ್ಪ ಅನ್ನವ ಕರೆದಂಟು ಮಾಡಿದ್ರು ಕರೆದಂಟು ತಾಯಿ ಕರದಂಟು ಮಾಡಿದ್ಲು ಇವ ಕಿಶದ ಇಟ್ಕೊಂಡು ಬಂದ ನಿಂಗಪ್ಪ ಹಿಂಗೆ ತಿನ್ಕೊಂತ ತಿನ್ಕೊಂತ ಬಂದ ಎಲ್ಲ ಹುಡುಗರು ಏ ನನಗ್ ಕೊಡು ನನಗ್ ಕೊಡು ನನಗೆ ಕೊಡು ಅಂತ ಹುಡುಗರು ಎಲ್ಲ ಕೇಳಿದ್ವಿ ಏ ಇಲ್ಲ ಕೊಡದ ಇಟ್ಟಿತ್ತು ಕರದಂಟು ಸ್ವಲ್ಪ ಇತ್ತು ನಾನು ತಿಂದೆ ನೋಡಂತ ಅದನ್ನೆಲ್ಲ ಬಾಯಿ ಇಟ್ಕೊಂಡು ಮಂಗನ ಬಾಯಿ ಮಾಡಿದ್ವಿ ಹಿಂಗೆ ಇಟ್ಕೊತಲ್ಲ ಸ್ವಾಟಾಗಿ ಮಂಗ್ಯಟ್ಕೊಂಡೆ ಎಲ್ಲ ಹುಡುಗರು ನಮಗೆ ಕೊಡಬಿಟ್ಟು ನೀವು ಒಬ್ಬನ ತಿಂದಿಯಲ್ಲ ಆಯ್ತು ನೋಡಮ್ ತಗ ನೋಡಮ್ ಅಂತ ತಿಳ್ಕೊಂಡು ಹುಡುಗರು ಆಟ ಆ ಸಮಯಕ್ಕೆ ಶರೀಫ್ ಅಂತಾನೆ ಏಯ್ ಅವ ನಿಂಗ ಬಾಯಿಗೆ ಗಿಟ್ಕೊಂಡವನು ನಿಮಗೇನೇ ಬೇಕು ಬರ್ರಿ ನಾನು ಕೊಡ್ತೀನಿ ಅಂತಾನ ನಾನು ಕೊಡ್ತೀನಿ ಬರ್ರಿ ಅಂದಾಗ ಶರೀಫ ಏನು ಕೊಡ್ತಿದ್ದಿ ನಿಮ್ಗೆ ಏನೇನೇ ಬೇಕು ನಮಗೆ ಒಬ್ಬ ಎಳ್ಳುಂಡಿ ಅಂದ ಒಬ್ಬ ಶೇಂಗಾ ಉಂಡಿ ಅಂತಾನ ಒಬ್ಬ ಬೇಸನ್ ಉಂಡಿ ಅಂತ ಆಯಿತು ಕೊಡ್ತೀನಿ ತಿಳ್ಕೊಂಡು ಕೇವಲ ಐದಾರು ವರ್ಷದ ಮಗುವಾಗಿರುವಂಥ ಶರೀಫ ಕಿಶ್ಯದೊಳಗೆ ಕೈ ಹಾಕ್ತಾನೆ ನಿನಗೆ ಯಾವ ಉಂಡೆ ಬೇಕು ನನ್ನ ಶೇಂಗಾ ಉಂಡಿ ಶೇಂಗಾ ಉಂಡಿ ತಗೋ ನೋಡ್ರಿ ವಿಚಿತ್ರವಾದ ಲೀಲೆ ಉಂಡಿ ಬೇಕಾ ಯಾರು ಏನು ಕೇಳ್ತಾರ ಬೇಡಿದ್ದನ್ನು ಕೊಡತಕ್ಕಂಥ ಶಕ್ತಿಯನ್ನು ಹೊಂದಿದ್ದ ಐದಾರು ವರ್ಷದ ಬಾಲಕನಾಗಿರುವಂತ ಶರೀಪ ಶಿವಯೋಗಿ ಇದನ್ನೆಲ್ಲ ನೋಡಿದ ಗೆಳೆಯರು ಆಶ್ಚರ್ಯ ಚಕಿತರಾಗ್ತಾರ ಚಳಕಾಪೂರದೊಳಗ ಎಳ್ಳ ಅಮಾವಾಸ್ಯೆ ಸಿದ್ಧಾರೂಢನ ಬೆನ್ನು ಹತ್ತಿದ್ದು ಎಲ್ಲ ಹುಡುಗರು ನಮಗೆ ಎಳ್ಳ ಬೇಕು ಎಳ್ಳ ಬೇಕು ಎಳ್ಳ ಬೇಕಂದಾಗ ಸಿದ್ಧಾರೂಢರ ತಾಯಿ ದೇವ ಮಲ್ಲಮ್ಮ ಮಣ್ಣಿನ ಮಡಿಕೆಯೊಳಗ ನೆಲವು ಅಂತ ಬರ್ತಿದ್ದು ಅವಾಗೆಲ್ಲ ನೆಲುವು ಅಂತ ಬರ್ತಿದ್ದು ಒಕ್ಕಲಿಗರ ಮನೆಗೆ ಈಗೂ ಕೆಲವೊಂದು ಹಳ್ಳಿ ಆಗದವ ನೆಲುವು ಅಂತೇಳಿ ಆ ನೆಲುವಿಗೆ ನೆಲುವಿನ ಆ ಮಡಿಕೆ ತುಂಬ ಎಳ್ಳು ಹಾಕಿ ನೆಲುವು ಮ್ಯಾಲೆ ಕಟ್ಟಾಳ ಮ್ಯಾಲೆ ಕಟ್ಟಿದಾಗ ಸಿದ್ಧಾರೂಡಿನಾಗ ಎಳ್ಳು ಬೇಕಾಗದ ಎಳ್ಳು ಬಂದ ಚೀಲದ ಮೇಲೆ ಚೀಲ ಚೀಲದ ಮೇಲೆ ಚೀಲ ಅದ್ರ ಮೇಲೆ ಹತ್ತಿದ ನಿಲುಕಲಿಲ್ಲ ಐದಾರು ಹುಡುಗರು ಹಿಂದ ಬಂದವ ಒಂದು ಕಟಿಗೆ ತಗೊಂಡು ಫಟ್ ಅಂತ ಹಿಂಗ ಹೊಡಿತನ ಹೊಡೆದಾಗ ಅವೆಲ್ಲ ಎಳ್ಳು ಬಿಡುತ್ತವ ಎಳ್ಳು ಬಿದ್ರ ಆ ಇಡೀ ಆ ಮನೆ ತುಂಬ ಎಳ್ಳಾಗತ್ತವ ಸಿದ್ಧಾರೂಢ ಇಡೋದು ಸಣ್ಣ ಮಡಿಕಿ ಸಿದ್ಧಾರೂಢ ಬಡಿಗೆ ತಂದು ಹೊಡೆ ಇಡೀ ಮನೆ ತುಂಬ ಇದನ್ನು ನೋಡಿ ಜನವೆಲ್ಲ ಆಶ್ಚರ್ಯ ಚಕಿತರಾಗ್ತದೆ ಏನು ಲೀಲೆ ಈ ಮಹಾತ್ಮರದು ಏನು ವಿಚಿತ್ರವಾದ ಪವಾಡ ಮಲ್ಲಮ್ಮ ಬಂದು ನೋಡ್ತಾಳೆ ಆಶ್ಚರ್ಯವಾದದ ಇರದ ಸಣ್ಣ ಮಡಿಕೆ ತುಂಬ ಇರುವಂತ ಎಳ್ಳು ಮನೆ ತುಂಬ ಆಗ್ಯವಲು ಸಿದ್ಧ ಏನಪ್ಪ ನಿನ್ನ ಲೀಲೆ ಅಂತಳ ತಾಯಿ ಮಹಾತ್ಮರ ಲೀಲೆಗಳೇ ಬಲು ವಿಚಿತ್ರವಾಗಿರ್ತವ ಅವರ ಪ್ರಪಂಚವೇ ಬೇರೆಯಾಗಿರ್ತದ ಅವರ ಲೀಲೆಯೇ ಬಲು ವಿಚಿತ್ರ ಲೋಕದೊಳಗ ಹಂಗ ಶರೀಫ ಶಿವಯೋಗಿ ಯಾರ್ಯಾರಿಗೆ ಏನೇನೇ ಬೇಕು ಬರ್ರಿ ಕೊಡ್ತೀನಿ ಬರ್ರಿ ಕೊಡ್ತೀನಿ ತಿಳ್ಕೊಂಡು ಗೋಲಿಗೊಂಡ ಆಡುತ್ತ ಚಿಣಿಪಣಿಯನ್ನು ಎಲ್ಲವನ್ನ ಆಟ ಆಡುತ್ತ ಎಲ್ಲರ ಮನವನ್ನು ಗೆದ್ದ ಶರೀಫ ಶರೀಫ ನನ್ನ ನೋಡಕ್ಕನ ಕೆಲವಾರು ದಿವಸಗಳಾದ ನಂತರ ಬೆಳೆದು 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 ಐದರಿಂದ ಆರು ವರ್ಷನಾದ ಶರೀಫನಿಗೆ ತಂದೆ ತಾಯಿಗಳು ವಿಚಾರ ಮಾಡ್ತಾರ ಶರೀಫನಿಗೆ ವಿದ್ಯೆಯ ಅಭ್ಯಾಸವನ್ನು ಮಾಡಿಸ್ಬೇಕು ವಿದ್ಯಾಭ್ಯಾಸ ಯಾರು ಯೋಗ್ಯ ಗುರುಗಳಾಗಿನ ದಿನಮಾನದಲ್ಲಿ ಗುರುವನ್ನೇ ಶೋಧಿಸ್ತಿದ್ರು ಗುರುವನ್ನು ಹುಡುಕಾಡ್ತಿದ್ರು ಯೋಗ್ಯ ಗುರು ಬೇಕಲ್ಲ ಯೋಗ್ಯ ಗುರು ಗುರುಗಳನ್ನು ಯೋಗ್ಯವಾದ ಗುರುಗಳು ಅಂತ ತಿಳ್ಕೊಂಡು ಚಿಂತನವನ್ನು ಮಾಡುತ್ತಿರುವಂಥ ಸಂದರ್ಭದೊಳಗೆ ಕಳಸದ ಗುರು ಗೋವಿಂದ ಭಟ್ಟು ನೇರವಾಗಿ ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಶಿಶುನಾಳಕ್ಕೆ ಬರ್ತಾರ ಶಿಶುನಾಳಕ್ಕೆ ಬಂದ ಸಮಯದೊಳಗ ಮನೆ ಮುಂದೆ ಅಂಗಳದಾಗ ಎಲ್ಲ ಹುಡುಗರು ಆಡಕತ್ತಿದ್ದು ಕತ್ತಿದ್ದು ಶರೀಪ ಬಹಳ ಚೂಟಿಯಾಗಿದ್ದ ನೋಡಿದ್ರೆ ಮಾತಾಡಿಸ್ಬೇಕು ಕೆಲವೊಬ್ಬರ ಮುಖಭಾವ ಹಂಗಿರ್ತಾವ ಕೆಲವೊಬ್ಬರ ಮುಖ ನೋಡಿದ್ರೆ ಅವ್ರನ್ನ ಮಾತಾಡಿಸ್ಬೇಕು ಅವ್ರ ಪರಿಚಯ ಇರಲಿ ಇರದೇ ಇರಲಿ ಅದು ಏನೋ ಒಂದು ಆಯಸ್ಕಾಂತ ಒಂದು ಶಕ್ತಿ ಇರ್ತದ ಕೆಲವೊಬ್ಬ ನೋಡ್ರೆ ಮಾತಾಡಿಸ್ಬೇಕು ಕೆಲವೊಬ್ಬ ನೋಡ್ರೆ ಮುಖ ಮುರಿಬೇಕು ಕೆಲವೊಂದು ಮುಖನ ಹಂಗ ಇರ್ತಾವ ಏನು ಬೇಡ ನಿನಗೆ ಬಂಗಾರ ಬೇಡ ಬೆಳ್ಳಿ ಬೇಡ ವಜ್ರ ಬೇಡ ಮುಖದಲ್ಲಿ ಸ್ವಲ್ಪ ನಗು ಮುಖ ಇದ್ರೆ ಸಾಕು ನಗು ಮುಖ ಇರಬೇಕಂತ ಯಾವಾಗ ಕೆಲವೊಂದು ಏನಿಲ್ಲ ಮಾರಿ ಶಿ ಹ್ಞೂ ಹಿಂಗ ಇರುತ್ತವ ಏನ ಏನು ಮುಖದಲ್ಲಿ ನಗು ಇರಬೇಕು ಬಡತನ ಶಿರಿತನ ಮುಖ್ಯವಲ್ಲ ಮುಖದಲ್ಲಿ ನಗು ಇರಬೇಕು ಒಳ್ಳೆ ಮನಸ್ಸಿರಬೇಕು ಭಗವಂತ ನಿನಗೆ ಒಲಿತ ಕೆಲವೊಂದಕ್ಕೆ ಏನೇನಿಲ್ಲ ಸುಮ್ಮ ಸುಮ್ಮನೆ ದುರಹಂಕಾರ ಸೌಕಾರದ್ದ ಒಂದು ಸೌಕಾರಿ ಇರುವ ಕಾಲಕ್ಕ ಎಲ್ಲರೂ ದೊಡ್ಡ ಸೌಕಾರ ಅಂದ್ರೆ ಮಾತಾಡ್ತಾರ ನೋಡ್ರಿ ಮತ್ತೇನ್ರಿ ಸೌಕಾರ ಅರಾಮದಿರಿ ಅಂದ್ರೆ ಇವ ಹ್ಮರಾಮಿ ಮತ್ತೇನ್ ಸೌಕಾರ ಗಮ್ ಅಂತಿಲ್ಲ ಏನ ಸ್ನಾನ ಮಾಡ್ತಿರಿ ಬಾಗಲಕ್ಕಂಡ ಹಿಂಗ ಮತ್ತೇನ್ರಿ ಸೌಕಾರ ಊಟ ಆತನ ಯಾಕ ಆಗಿಲ್ಲ ಅಂದ್ರೆ ಸಿದ್ರಾಮ ಅಕ್ಕಿ ತಂದ ತಿನ್ಮನೆಗೆ ಹಿಂಗ ಮಾತಾಡವ ಮತ್ತೇನ್ರಿ ಸೌಕಾರ ಅರಾಮದಿರಲಿಲ್ಲ ಈಗ ದೌಕನ ಕರ್ಕೊಂಡು ಹೋಗ್ತೇನ ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತ ಇದ್ದಿಲ್ಲ ಸೌಕಾರದ ಆಗಿತ್ತು ಬರೀ ಗಂಟು ಮಾರಿ ಕೆಲವೊಂದು ಮಾರಿ ಗಂಟು ಮಾರಿ ಹಿಂಗೋ ಸುಖನ ಇಲ್ಲ ಬರೀ ಗಂಟ ಮಾರಿ ಆಯ್ ಅಕ್ಕಿ ಬಾವ್ರ ಕವ ಅತ್ತಿ ಕಡಿ ಮಕ್ಕಳ ಆಟ ಅಂತಾರದಕ್ಕೆ ಎತ್ತಿ ಅಂಬೋಗಂಗಿ ಹೋಗ್ತ ಯಾವ ಅಕ್ಕನೇಕೆ ನೋಡು ಹ್ಞೂ ಸಮಾಧಾನ ಮಾಡಿ ಹೋಗಕ್ಕೆ ಹ್ಞೂ ಗಂಟು ಮಾರಿ ಯಾವಾಗಲೂ ಗಂಟು ಮಾರಿ ಒಟ್ಟೆ ನಗುತ್ತಿದ್ದಿಲ್ಲ ಸೌಕರ ಭಗವಂತ ಬೇಕಾದಷ್ಟು ಕೊಟ್ಟಾನ ಮುಖದಲ್ಲಿ ನಗು ಇರಬೇಕಲ್ಲ ನಗು ಇಲ್ಲ ಬರೀ ಗಂಟು ಮಾರಕ್ಕೆ ಒಂದು ಆ ಊರ ಎಲ್ಲ ಯುವಕರು ಕೂಡಿ ನಾಟಕ ಆಡಿದ್ರು ಜಾತ್ರೆ ಸಲುವಾಗಿ ಇವ ಸೌಕರ ನಾಟಕ ಅಂತ ಬಂದ ಮತ್ತು ಊರು ಹಿರಿಯ ಬಂದನ ಸೌಕರ ಬಂದನ ಅಂತೇಳಿ ಒಂದು ನಾಲ್ಕೈದು ಹುಡುಗರು ಬರ್ರಿ ಸೌಕರ ಬರ್ರಿ ಸೌಕರ ಹೇ ನಾಟಕ ಕೊಂಡಕ್ ಬಂದಿರ ಹಾ ಸೌಕಾರ ಇವ ಅಲ್ಲಿರ ಚಂದ ಮಾತಾಡ್ಕಿಲ್ಲ ಆ ಇಲ್ಲ ಬೀಕಟ ಹರ್ಯಾಕೆ ಬಂದಿ ನಂದ್ ಹಿಂಗ್ಯಾಕೆ ಮಾಡ್ತಿದ್ದೆ ಸಾವುಕಾರ ಸರಿ ಬಿಡು ಅಂತೇಳಿ ಒಂದು ಆರು ಆದಮೇಲೆ ಸಾವಕರ ಮಗಳಿದ್ಲು ಮಗಳು ನೋಡೋಕೆ ಹುಬ್ಬಳ್ಳಿ ಕಡೆಯಿಂದ ಬೀಗರು ಬಂದಿದ್ರು ನೋಡಾಕ ಏನೋ ದೈವ ಇಚ್ಛೆ ಕಂಕಣವಲ್ಲ ಕೂಡಿ ಬಂತು ನೋಡೋಕೆ ಬಂದಾಗ ಮನಸ್ಸು ಮನಸ್ಸು ಒಂದಾಯ್ತು ಗಟ್ಟಿ ಆಯ್ತು ಬೀಗರು ಎಲ್ಲ ಬೇಕಾತು ಮತ್ತು ಬರೋದ ಬಂದಿವು ದೂರದಿಂದ ಹಂಗ ಹೋಗೋದ್ಯಾಕ ಹೆಂಗಿದ್ರು ಮಿಕ್ಸರ್ ಅದಾವ ಒಂದು ಸೇರಿ ಬ್ಯಾಳಿಗೆ ಹಾಕಿ ಸ್ವಲ್ಪ ಹೋಳಿಗೆ ಮಾಡಿಬಿಡ್ರಿ ಗಟ್ಟಿ ಮಾಡಿ ಹೋಗಮಂತ ಮತ್ತೆ ಆ ಕಡೆ ಬೀಗರು ಅಂದ್ರೆ ಈ ಕಡೆ ಬೀಗ್ರ ಅಂದ್ರೆ ಬರೀ ಈ ಕಡೆ ಟಿ ವಿ ಅಂತೇಳಿ ಸೌಕಾರ್ತಿ ಟಿ ವಿ ರೂಮ್ನಾಗ ಕುನಿಸ್ ಇಲ್ಲಿ ಅಡಿಗೆ ಸ್ವರು ಹೋಳಿಗೆ ಮಾಡಿದ್ರು ಹೋಳಿಗೆ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಸಮಯ ಎಲ್ಲರ ಸಾಲಕ್ಕೆ ಊಟಕ್ಕೆ ಕುಂತರು ಆದರೆ ಈ ಸೌಕರ್ನ ಕುಂತ ಸಹುಕಾರ್ ಕುಂತ ಸಹುಕರ್ನ ಹೆಣ್ತಿ ಬಹಳ ಚಲೋ ಇದ್ಲಿ ಹೆಣ್ಮಗಳು ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು ತನ್ನ ಗಂಡ ನಿತ್ತಲಿದ ಸಹಕಾರ ಅವನಿಗೆ ಹೋಳಿಗೆ ನೀಡ್ಯಾಳ ತುಪ್ಪ ಮರ್ತಾಳ ತುಪ್ಪ ನೀಡಿವ ಅಂದ ಇನ್ನೊಂದು ಹೋಳಿಗೆ ಹಾಕಲೇ ಅಂದ ಶಾಂಡಿಗೆ ನೀಡಿಲ್ರ ಅಂದ ಬಂದರು ಹಿಂಗ್ಯಾಕೆ ಮಾಡ್ತಿದ್ದ ಹುಚ್ಚು ಸೌಕಾರ ಅನ್ನಾರ ಅವರು ಹಾಗೆ ಹೆಣ್ಮಗಳು ತಡ್ಕೊಳಷ್ಟೋ ತಡ್ಕೊಂಡ್ಲು ಏನ್ರಿ ಹೋಳಿಗೆ ಬಲ್ಲರೇ ಮಾಡಿದ ಆಕಿ ಅಂದ್ಲು ಹಂಗ ಮಾಡಿದ ಬಾಯಿ ಬಿಟ್ಟು ಏನು ಬೇಕು ಬೊಗಳ ಅಂದ್ಲು ಇವತ್ತು ಅಂದ್ಯಪ್ಪ ತೊಗ ತಗೊಂಡು ಮಾಡ್ತುಕ ಏನು ತಗೊಂಡು ಮಾಡೋದೇನ ಭ್ರಮೆಯನ್ನ ಭ್ರಮೆಯನ್ನ ಬಿಡಬೇಕು ಮನುಷ್ಯ ಲೋಕದೊಳಗ ನಾನು ನನ ಅಂತಕ್ಕ ಅಹಂಕಾರ ಮಮಕಾರಗಳನ್ನ ತೊರೆದಾಗ ಯೋಗ್ಯವಾದ ಗುರು ಸಿಗ್ತಾನ ಕಳಸದ ಬ್ರಾಹ್ಮಣ ಗುರುವರ್ಯರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಈ ತುಂಟನಾಗಿರುವಂಥ ಶರೀಫನನ್ನು ನೋಡಿ ಅವರಿಗೇನೋ ಏನೋ ಒಂದು ತರ ಆಯಸ್ಕ ಅಂತದಂತೆ ಸೆಳೆತ ಸೆಳೆತವಾಯಿತು ಆ ಆಡುತ್ತಾ ಕುಳಿತಿರುವಂಥ ಶರೀಫ್ನ ಹತ್ರ ಹೋಗಿ ನಿಂತರು ಏಯ್ ಯಾರು ನೀನು ಯಾರ ಮಗ ನೀನು ನಿಮ್ಮಪ್ಪ ಯಾರು ಅಂತ ತಿಳ್ಕೊಂಡು ಗೋವಿಂದ ಭಟ್ರು ಗಡಸತನದಂದು ಕೇಳಿದಾಗ ಶರೀಫ್ ಅಂತಾನ ನಿಮ್ಮಪ್ಪ ಯಾರು ಅಂತ ಕಳಿಸದ ಗುರು ಗೋವಿಂದ ಭಟ್ರು ಕೇಳಿದಾಗ ನಿಮ್ಮಪ್ಪ ಯಾವದನ ಅವನೇ ನಮ್ಮಪ್ಪ ಎಲ್ಲರ ಅಪ್ಪ ಅವ ಶಿವಪ್ಪ ಅಂದ ಆರು ವರ್ಷದ ಬಾಲಕ ಶರೀಪ ಎಲ್ಲರಿಗೂ ಅಪ್ಪ ಶಿವಪ್ಪ ನಿಮ್ಮಪ್ಪ ಯಾವನದನ ಅವನೇ ನಮ್ಮಪ್ಪ ಅಂದಾಗ ಎಲ್ಲರೂ ಗಾಬರಿ ಅಪ್ಪ ಹೆಂಗ ಮಾತಾಡ್ತೈತಿ ನೋಡಿ ಇಮಾಮ್ ಸಾಹೇಬ ಮಗ ಹುಡುಗ ಗಾಬರಿಯಾದ್ರು ಗುರು ಗೋವಿಂದ ಭಟ್ರು ನೋಡಿದ್ರು ಯಾರ ಮಗ ಇವ ಅಂತ ಪಕ್ಕದವ್ರನ್ನ ಕೇಳಿದಾಗ ಇಲ್ರಿ ದೇವಕಾರ ಇಮಾಮ ಸಾಹೇಬ್ರ ಮಗ ಅದಕ್ಕೆ ಹಿಂಗೆ ಮಾತಾಡ್ತಾನ ನೀವು ಏ ಅಂತ ತಿಳ್ಕೊಂಡು ಆ ಹುಡುಗನ ರೆಟ್ಟಿ ಹಿಡ್ಕೊಂಡು ನೇರವಾಗಿ ಇಮಾಮ ಸಾಹೇಬನ ಮನೆಗೆ ಹೋಗುತ್ತಾರ ಗುರುಗಳು ಬರುವುದನ್ನು ನೋಡಿದ ಹಿಮಾಮ ಸಾಹೇಬ್ರಿಗೆ ಬಹಳ ಆನಂದವಾತದ ಹಂಡೆ ಹಾಲು ಕುಡ್ದಂಗ್ತು ಎಪ್ಪಾ ಕೂಗಿ ಕರೆದ್ರು ಬಾರದೇ ಇರುವಂತ ಎನ್ನಪ್ಪ ಏನು ಗುರುದೇವ ತಾನಾಗ ನನ್ನ ಮನೆಗೆ ಏ ಹಜ್ಜುಮಾ